ಪ್ರಥಮತಃ ಗುರು ಪರಂಪರೆಯನ್ನು ಸ್ಮರಣೆ ಮಾಡ್ತಾ ವೇದಿಕೆ ಮೇಲಿರುವಂಥ ಪೂಜ್ಯರೇ, ಹಾಗೆ ಗೌರವಾನ್ವಿತ ಕರ್ನಾಟಕ ರಾಜ್ಯದ ನ್ಯಾಯಮೂರ್ತಿಗಳೇ, ಹಾಗೆ ಎಲ್ಲ ಗೌರವಾನ್ವಿತ ಅತಿಥಿ ಅಭ್ಯಾಗತರೇ, ಸನ್ಮಾನವನ್ನು ಸ್ವೀಕಾರ ಮಾಡಿದಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರೇ, ಆಸ್ತಿಕ ಮಹಾಶಯರೇ, ತಾಯಂದಿರೇ, ಬಹುಶಃ ಈ ಕರ್ನಾಟಕ ಪ್ರೆಸ್ ಕ್ಲಬ್ನವರು ಇಂಥ ಒಂದು ವಿಶೇಷವಾದಂಥ, ವಿಶಿಷ್ಟವಾದಂಥ, ವಿನೂತನವಾದಂಥ ಕಾರ್ಯಕ್ರಮವನ್ನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಪ್ರತಿ ವರ್ಷ ಇಂಥ ಬೇಕಾಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ, ಆದರೆ ಸನ್ಮಾನಿತರನ್ನು ಗುರುತಿಸುವಂಥ ಒಂದು ದೊಡ್ಡ ಕೆಲಸ ಇದೆಯಲ್ಲ, ಜವಾಬ್ದಾರಿ ಇದೆಯಲ್ಲ. ಮೊನ್ನೆ ಒಂದು ವಾರದ ಹಿಂದೆ ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು, ಯಾವುದೋ ಒಂದು ಜಯಂತ್ಯೋತ್ಸವಕ್ಕೆ ಸಂಬಂಧಪಟ್ಟ ಹಾಗೆ. ಆ ಜಯಂತ್ಯೋತ್ಸವದಲ್ಲಿ ಆ ಸಮಾಜದ ಕೆಲವು ಮುಖಂಡರುಗಳನ್ನು, ಸರ್ವಿಸ್ ಮಾಡೋರನ್ನು ಗುರುತಿಸಿ ಸನ್ಮಾನ ಮಾಡಬೇಕು ಅಂತ ಯೋಚನೆ ಮಾಡಿದ್ವಿ. ಒಂದು 10 ಜನಕ್ಕೆ ನಾನು ಆಯ್ಕೆ ಮಾಡಿಕೊಡಿ ಅಂತ ಹೇಳಿ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ಹೇಳಿದೆ. ದೊಡ್ಡ ಗೊಂದಲ ಆಗೋಯ್ತು. ಅವ್ರ ಕಡೆ ಒಂದು ಪಟ್ಟಿ ಮಾಡಿದ್ರು, ಇವ್ರ ಕಡೆ ಒಂದು ಪಟ್ಟಿ ಮಾಡಿದ್ರು, ಇದು ಬೇಡ ಅಂತ ಅವರು, ಅದು ಬೇಡ ಅಂತ ಹೇಳಿ ದೊಡ್ಡ ತಾಕ್ಲಾಟ ಆಗೋಯ್ತು ಕೊನೆಗೆ. ಬಹುಶಃ ಇವತ್ತು ಇಡೀ ನಿಮ್ಮ ಕಾರ್ಯಕ್ರಮ ನಾನು ಗಮನಿಸ್ತಾ ಇದ್ದೀನಿ. ಇಲ್ಲಿ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ ಬರೀ ಪುರಸ್ಕಾರ. ಬಹಳ ಖುಷಿ ಆಗ್ತಿದೆ. ಬಹುಶಃ ನಮ್ಮ ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ರಂಗಗಳಲ್ಲಿ ನೀವು ಆಯ್ಕೆ ಮಾಡಿದಿರಿ, ಬಹಳ ಖುಷಿಯಾದಂಥದ್ದು. ಅದ್ರ ಜೊತೆಗೆ ಎರಡು ದೊಡ್ಡ ಮಿನುಕ ತಾರೆಗಳನ್ನು ಬಹುಶಃ ನೆನಪಿಟ್ಕೋಬೇಕು. ಒಂದು ವೈದ್ಯಕೀಯ ಕ್ಷೇತ್ರದ ಹೆಸರಾಂತ ಪದ್ಮಿನಿರವರವರು, ಬಹುಶಃ ಅವರಿಂತಹ ಕಾರ್ಯಕ್ರಮಕ್ಕೆ ಬಂದು ಸನ್ಮಾನ ಸ್ವೀಕಾರ ಮಾಡೋದು ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಶೋಭೆ ಅಂತ ತಿಳ್ಕೊತೀನಿ. ಹಾಗೆಯೇ ನಮ್ಮ ಶ್ರುತಿ ಮೇಡಮ್ರವರು ನಿಮಗೆ ಗೊತ್ತಿದೆ, ಬಹುಶಃ ಇಂತಹ ಎಲ್ಲ ದಿಗ್ಗಜರನ್ನು ನೀವು ಕರೆದಿಲ್ಲಿ ಕೂರಿಸಿ ಸನ್ಮಾನ ಮಾಡಿ ಅವ್ರು ಗುರುತಿಸುವಂಥ ಕೆಲಸ ಇದೆಯಲ್ಲ, ಬಹುಶಃ ಬದುಕಿನಲ್ಲಿ ಅದೊಂದು ದೊಡ್ಡ ಕೆಲಸಗಳು. ಯಾವತ್ತೂ ಕೂಡ ಯಾರೂ ಕೂಡ ಪ್ರಶಸ್ತಿ ಬರಲಿ, ಪುರಸ್ಕಾರ ಬರಲಿ, ನಮಗೆ ಗೌರವ ಬರಲಿ ಅಂತ ಯಾರೂ ಕೂಡ ಕಾಯಕ್ಕೆ ಹೋಗಬಾರ್ದು. ಪುರಸ್ಕಾರ ಹೇಗೆ ಬರಬೇಕು ಅಂತ ಹೇಳಿದ್ರೆ, ಬಹುಶಃ ನೆರಳನ್ನು ಹಿಡಿಬೇಕು ಅಂತ ನಾವೇನಾದರೂ ಪ್ರಯತ್ನ ಮಾಡಿ ಇಡೀ ದಿನವೆಲ್ಲ ತಿಪ್ಪರ್ಲಾಗ ಹಾಕಿರೋ ನೆರಳು ನಮಗೆ ಸಿಗೋದಿಲ್ಲ. ಹಾಗಾದರೆ ನೆರಳು ನಮ್ಮ ಹಿಂದೆ ಬರಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸೂರ್ಯನಿಗೆ ವಿರುದ್ಧವಾದ ದಿಕ್ಕಿಗೆ ನಮ್ಮ ಮುಖವನ್ನು ಮಾಡಿ ನಮ್ಮ ಪಾಡಿಗೆ ನಾವು ಹೋಗ್ತಾ ಇದ್ರೆ ಆ ನೆರಳು ನಮ್ಮ ಹಿಂದೆ ಬಾಲ ಅಲ್ಲಾಡ್ಸ್ಕೊಂಡ್ ಬರ್ತಾ ಇರ್ತದೆ. ಅಂದರೆ ಯಶಸ್ಸನ್ನೋದು ಕೂಡ ಹಾಗೇನೆ. ಯಾವುದೇ ಒಂದು ಯಶಸ್ಸು ಬರಬೇಕು ಅಂತ ಹೇಳಿದ್ರೆ ನಾವು ಯಾವುದನ್ನು ಅಪೇಕ್ಷೆ ಪಡ್ದೇನೆ ಸಾಧನೆಗಳನ್ನು ಮಾಡ್ತಾ ಇದ್ರೆ ಬಹುಶಃ ಹುಡುಕೊಂಡು ನಮಗೆ ಬರ್ತದೆ. ಬಹುಶಃ ಇಲ್ಲಿ ಮಾಡಿದಂಥ ಎಲ್ಲ ಪ್ರಶಸ್ತಿ ಪುರಸ್ಕೃತರು ಕೂಡ ನನಗನ್ಸುತ್ತೆ ಯಾರೂ ಅರ್ಜಿ ಹಾಕಿಲ್ಲ, ಯಾರೂ ರೆಕಮೆಂಡೇಶನ್ ಮಾಡಿಸಿಲ್ಲ, ಅವ್ರಿಗೆ ಗುರ್ಸಿ ಗುರ್ಸಿ ಕರೆದು ಈ ಸನ್ಮಾನ ಮಾಡಿದಾರಲ್ಲ, ಇಂಥ ಒಂದು ಪವಿತ್ರವಾದ ಕೆಲಸ ಅಂತ ನಾನಾದರೂ ಭಾವಿಸ್ತೀನಿ. ಕರ್ನಾಟಕ ಪ್ರೆಸ್ ಕ್ಲಬ್ನವ್ರಿಗೆ ತುಂಬ ಧನ್ಯವಾದಗಳನ್ನ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂದರೆ ನಮ್ಮ ಸ್ನೇಹಿತರಾದಂಥ ಹರೀಶ್ ಅವರು ಇದಕ್ಕೆ ಮೂಲ ಕಾರಣ. ನಾನು ಹೊರಗಡೆ ಇದ್ದೆ, ನನಗೆ ಫೋನ್ ಮುಖಾಂತರ ಇಂಥ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂದರು. ಆದರೂ ಕೂಡ ಇಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ನಾನು ನೋಡಲೇಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಬಂದೆ. ಬಹಳ ಸಾರ್ಥಕ ಆಯಿತು ಅಂತ ನನಗೆ ಅನ್ನಿಸ್ತು. ಬಹುಶಃ ನಾವೆಲ್ಲ ತಿಳ್ಕೋಬೇಕು, ಬದುಕಿನಲ್ಲಿ ನಾವೇನಾದರೂ ಒಂದು ನೆನಪನ್ನು ಬಿಟ್ಟೋಗ್ಬೇಕು, ಗುರುತನ್ನು ಬಿಟ್ಟೋಗ್ಬೇಕು. ನೆನಪು ಗುರುತು ಅಂದ್ರೆ ಏನು? ಒಂದು ಗಿಡ ಬೆಳೆದ್ರೆ ಒಂದು ಸಣ್ಣ ರಂಬೆ ಹೋಗುತ್ತೆ, ಅದೆಷ್ಟೋ ದಿವಸ ಆದಮೇಲೆ ಎಲೆ ಉದುರೋಗ್ಬಿಡ್ತದೆ, ಅಲ್ಲೊಂದು ಸಣ್ಣ ಗಂಟಾಗ್ತದೆ. ಬಹುಶಃ ಅದು ನಾನು ಇಷ್ಟು ದಿವಸ ಅಲ್ಲಿದ್ದೆ, ಅಲ್ಲಿ ಬದುಕಿದ್ದೆ, ಅಲ್ಲಿ ಬಾಳಿದ್ದೆ, ಅಲ್ಲಿ ಜನಿಸಿದ್ದೆ, ಅಲ್ಲಿ ಗುರ್ತಿತ್ತು ಅನ್ನೋದನ್ನು ತೋರಿಸ್ಕೊಡುತ್ತೆ. ಬಹುಶಃ ನೀವೆಲ್ಲ ಹಳ್ಳಿಯವರಿದ್ದೀರಿ ಅಂತ ಅನ್ಕೊಂಡಿದ್ದೀರಿ. ತೆಂಗಿನ ಮರ ಬೆಳೆಸ್ತೀವಿ ನಾವು, ಆ ಮೊಟ್ಟೆ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಮೊಟ್ಟೆ ಬಿದ್ದಾಗ ಅಲ್ಲೊಂದು ಮಾರ್ಕ್ ಮಾಡುತ್ತೆ. ಅಂದರೆ ಎಷ್ಟು ದಿವಸ ಬದುಕಿತ್ತೋ ಗೊತ್ತಿಲ್ಲ ಆ ಮೊಟ್ಟೆ, ಆದರೆ ಆ ಮೊರ ಇರೋವರೆಗೂ ಕೂಡ ನಾನು ಇಷ್ಟು ದಿವಸ ಅಲ್ಲಿದ್ದೆ ಅನ್ನುವಂಥ ಒಂದು ಮಾರ್ಕನ್ನು ತೋರಿಸುತ್ತೆ. ಬಹುಶಃ ನಾವು ಕೂಡ ಭಗವಂತ ಇಷ್ಟೆಲ್ಲ ಅನುಕೂಲಗಳನ್ನು ಮಾಡಿ ಈ ಪ್ರಪಂಚಕ್ಕೆ ನಮ್ಮನ್ನು ಕಳಿಸ್ಕೊಟ್ಟಿದ್ದಾನೆ. ನಾವು ಹೋಗುವಾಗ ಇಂಥ ಮಾರ್ಕ್ಗಳನ್ನು ಬಿಡಬೇಕು. ಮದುವೆ ಮಾಡ್ಕೊಂಡು ಎರಡು ಮಕ್ಕಳು ಮಾಡ್ಕೊಳ್ಳೋ ಮಾರ್ಕಲ್ಲ ನಾವು ಬೇಕಾಗಿರೋದು, ಇಂಥ ಮಾರ್ಕ್ಗಳನ್ನು ಬಿಡಬೇಕು. ಅವಾಗ ಮಾತ್ರ ನಮ್ಮ ಬದುಕು ಯಶಸ್ವಿ ಆಗ್ತದೆ, ಸುಂದರವಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಅನೇಕ ಮಹನೀಯರಿದ್ದಾರೆ, ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನನ್ನೇನಲ್ಲಿ ಕರೆಸಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಪದಾಧಿಕಾರಿಗಳಿಗೆ, ಅದರಲ್ಲೂ ಹೆಚ್ಚು ಹರೀಶ್ಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಧನ್ಯವಾದಗಳು ಸರ್. ಹಾಗೆ ಮುಂದಿನ ಭಾಷಣ Ramachandrappa sir, doctor AB Ramachandrappa, ರಾಜ್ಯ ಸಂಚಾಲಕರು, ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ. ದಯವಿಟ್ಟು ನಿಮ್ಮ ಮನದಾಳದ ಮಾತನ್ನ ಹಂಚ್ಕೋಬೇಕು ಸರ್.